Vitthal Rakhumai ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಸೂರಜ್ ಅನ್ನುವರ ಜಾತಕದ ವಿಶ್ಲೇಷಣೆ ಮಾಡೋಣ. ಸೂರಜ್ ಪುರುಷ, ಆರು ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತು ರವಿವಾರ, ಧಾರವಾಡದಲ್ಲಿ ಜನನ, ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ಸಿಂಹ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಶೂಲ ಯೋಗದಲ್ಲಿ ಹುಟ್ಟಿದ್ದಾನೆ ಅವನು. ನೋಡಿ, ನಿತ್ಯ ಯೋಗ, ಶೂಲ ಯೋಗ, ತಂದೆ ತಾಯಿಗೆ ಕಷ್ಟವನ್ನು ಕೊಡುವಂತ ಕಂಟಕದಲ್ಲಿ ಹುಟ್ಟಿದ್ದಾನೆ. ತಂದೆ ತಂದೆ ತಾಯಿ ಚಿಂತೆಗೀಡಾಗ್ತಾರೆ, ತಂದೆ ತಾಯಿಗೆ ಕಷ್ಟಗಳನ್ನು ಕೊಡ್ತಾನೆ, ತಂದೆ ತಾಯಿ ತ್ರಾಸನ್ನು ಕೊಡ್ತಾನೆ, ತಂದೆ ತಾಯಿ ಹಿಂಸೆಯನ್ನು ಕೊಡ್ತಾನೆ, ತನಗೆ ತಾಯಿ ಹಿಂಸೆ ಕೊಡ್ತಾನೆ, ಕಟ್ಕೊಂಡು ಹೆಂಡತಿಗೆ ಹಿಂಸೆ ಕೊಡ್ತಾನೆ, ಹುಟ್ಟಿದ ಮಕ್ಕಳಿಗೆ ಹಿಂಸೆ ಕೊಡ್ತಾನೆ ಅಂತ ಅರ್ಥ ಇದು. ಇದರಿಂದ ನೀವು ಪಾರಾಗ್ಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು. ಹೌದು, ಮಾಡಲೇಬೇಕು, ಬೇರೆ ದಾರಿಲ್ಲ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೇಬೇಕು. ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ದಯವಿಟ್ಟು ಈ ಕೆಟ್ಟ ಯೋಗದಿಂದ ಮುಕ್ತರಾಗಬೇಕಂದ್ರೆ ನೀವು ಅನಂತ ಕಾಲದಲ್ಲಿ, ಅಂದ್ರೆ ಅನಂತ ಕಾಲ ಅಂದ್ರೆ ಪೂರ್ಣಾವಧಿಯಲ್ಲಿ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಆದಷ್ಟು ಬೇಗ ಮಾಡಿಸಿ ಇವನನ್ನ ಈ ಕೆಟ್ಟ ಯೋಗದಿಂದ ಮುಕ್ತರನ್ನಾಗಿ ಮಾಡಿ. ತಂದೆ ತಾಯಿ ಗೋಮುಖ ಪ್ರಸವ ಪೂಜೆ ಆಗಲೇಬೇಕು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕಂದ್ರೆ ಜೀರೋ ಟು ಸಿಕ್ಸ್ ಅಂದ್ರೆ ಜೀರೋ ಟು ಟೆನ್ ಇಯರ್ಸ್ ಅಂತ, twenty four to twenty nine ಅಂದ್ರೆ ಅರವತ್ತೈದರಿಂದ ನೂರು ವರ್ಷ ಅಂತ, ಆರಿಂದ ಇಪ್ಪತ್ನಾಲ್ಕು ಅಂದ್ರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನ ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ರೆ ನೂರಕ್ಕೂ ನೂರು ಲಾಭ ಸಿಗುತ್ತೆ. ಹಾ, ನೂರಕ್ಕೂ ನೂರು ಲಾಭ ಸಿಗುತ್ತೆ ಅಂತ ಅರ್ಥ.
ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ ಎರಡು ಧನೇಶ ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು ಕೆಟ್ಟದ್ದು ಮಾಡ್ಬೋದು, ಹೇಳಕ್ ಬರಲ್ಲ. ಬನ್ನಿ, ಹಾಗಾದರೆ ಧನು ಸಿಂಹ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಸೂರ್ಯ, ಎರಡನೇದ್ದು ಗುರು, ಮೂರನೇದ್ದು ಕುಜ, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಬುಧ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಶನಿ. ಹಾ, ಚಂದ್ರ ಮತ್ತು ಶನಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಇಲ್ಲಿ ವಕ್ರಿಯ ಗುರು, ನೀಚ ಗುರು, ಅಸ್ತಂಗತ ಶನಿ, ಉಚ್ಚ Budha. So it is the most dangerous, I am telling you. ಹಾ, ನೋಡಿ, ಇಲ್ಲಿ ಲಗ್ನದಲ್ಲಿ ಸೂರ್ಯ ಇದ್ದಾನೆ, ಶನಿ ಅಸ್ತಂಗತ ಆಗಿದ್ದಾನೆ. ಶಿವಾನಂದ ಅವರೇ, ಒಂದು ಮಾತ್ರ ನೆನಪಿಟ್ಕೊಂಬಿಡಿ, ಇವನು ಯಾವತ್ತಿದ್ರೂ ನಿಮ್ಮ ವಿರೋಧಿನೇ, ಮುಂದೆ ಮಾತ್ರ ನಿಮ್ಮ ವಿರುದ್ಧವಾಗಿ ನಡ್ಕೋತಾನೆ, ಬಹಳ ಕೆಟ್ಟದಾಗಿ ಬಿಹೇವಿಯರ್ ಮಾಡ್ತಾನೆ. ಯಾಕಂದ್ರೆ ಶನಿ ಸೂರ್ಯಗ್ರಹ, ಸೂರ್ಯನ ಅತಿ ದೊಡ್ಡ ವಿರೋಧಿ. ತಂದೆ ಮಕ್ಕಳವರು, ಸೂರ್ಯನ ಮಗ ಶನಿ. ಇವನು ಯಾವತ್ತಿದ್ರೂ ನಿಮ್ಮ ವಿರುದ್ಧವೇ ನಡ್ಕೋತಾನೆ, ನಿಮ್ಗೆ ಒಳ್ಳೆ ಮಾತಾಡ್ತಾನೆ, ನಿಮ್ ಕೂಡ ಜಗಳ ಮಾಡ್ತಾನೆ, ಬರೀ ನಿಮ್ಮನಿಗೆ ಕಷ್ಟಕ್ಕೀಡು ಮಾಡ್ತಾನೆ. ಇದು ಕಟ್ಟಿಟ್ಟ ಬುತ್ತಿ, ನೆನ್ಪಿಟ್ಕೊಂಡ್ಬಿಡಿ. ಆದರೆ ಸೂರ್ಯ ಲಗ್ನದಲ್ಲಿರೋದ್ರಿಂದ ಭಾರಿ ಸಿಟ್ಟನ್ನ ಇವನು, ವಿಪರೀತ ಸಿಟ್ಟನ್ನ ತನ್ನಗೆ ತಾನೇ ಅಳವಡಿಸ್ಕೊಂಡಿರ್ತಾನೆ. ಬಟ್ ಒಳ್ಳೆ ಫಲವನ್ನು ಪಡ್ಕೋತಾನೆ, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೊತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಆಗಿರ್ತಾನೆ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತಾನೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊತಾನೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾನೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊತಾನೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತಾನೆ, ಜವಾಬ್ದಾರಿಯುತ ವ್ಯಕ್ತಿತ್ವ ಇವಂದಾಗಿರುತ್ತೆ.
ಸರ್ಕಾರಕ್ಕೆ ಸಂಬಂಧಿಸಿದ ಯಾವುದಾದ್ರೂ ಒಂದು ಕೆಲಸದಲ್ಲಿ ಇವನು ಹಂಡ್ರೆಡ್ ಪರ್ಸೆಂಟ್ ಸೇರ್ಕೋತಾನೆ, ಇಲ್ಲ ರಾಜಕೀಯಕ್ಕೆ ಹೋಗ್ತಾನೆ, ಇಲ್ಲ ರಾಜಕೀಯದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಾನೆ, ಒಟ್ಟು ಯಾವುದೋ ಒಂದು ಮಾಡೇ ಮಾಡ್ತಾನೆ. ಇದು ಮಾತ್ರ ಸತ್ಯ. He's a capable. ಸೂರ್ಯ ಯಾರಿಗೆ ಸ್ವಂತ ಮನೆಯಲ್ಲಿರ್ತಾನೋ ಅವರು ಹಣವನ್ನ ಬಹಳ ಗಳಿಸ್ತಾರೆ. ಅದು ವಿದ್ಯೆ ಮೂಲಕ ಆಗಿರ್ಬೋದು, ಇಲ್ಲ ಅವಿದ್ಯೆ ಮೂಲಕ ಆಗಿರ್ಬೋದು, ಇಲ್ಲ ಬೇರೆ ದಾರಿ ಆಗಿರ್ಬೋದು. ಹಣ, ಯಶಸ್ಸು, ಕೀರ್ತಿ, ಆರೋಗ್ಯ ಎಲ್ಲವನ್ನು ಗಳಿಸ್ಕೊಳ್ಳುವಷ್ಟು ಶಕ್ತಿಯುತನಾಗಿರ್ತಾನೆ. ಬಟ್ ಇಲ್ಲಿ ಶನಿ ಬಂದು ಅಸ್ತಂಗತ ಆಗಿದ್ದಾನೆ. ಎಲ್ಲೇ? ಸೂರ್ಯನ ಮನೆಯಲ್ಲಿ. ಹಾಗಾಗಿ ತಂದೆಯ ಜೊತೆಗೆ ಅಥವಾ ತಂದೆ ಮತ್ತು ಇಲ್ಲ ತಾಯಿ ವೈಮನಸ್ಸು ಬೆಳೆಸ್ಕೋತಾನೆ. ಹೌದು, ವೈಮನಸ್ಸು ಹಾಗೆ ಆಗುತ್ತೆ. ಅದರಲ್ಲಿ ಯಾವ ಸರ್ ಅದು ಏನು ಮಾಡೋಕ್ಕಾಗಲ್ಲ ಗುರುಗಳೇ, ಏನು ಮಾಡೋಕ್ಕಾಗಲ್ಲ, ಅದು ಗೊತ್ತಿದ್ದು ಸುಮ್ಮನೆ ಆಗ್ಬಿಡೋದು ಬೆಟರ್. ಎರಡನೇ ಭಾವದಲ್ಲಿ ಸ್ವಂತ ಮನೆ ಉಚ್ಚ. ನಾನು ಹೇಳ್ತೀನಿ, ನೂರಕ್ಕೂ ನೂರು ಹೇಳ್ತೀನಿ, ಒಬ್ಬ ಒಳ್ಳೆ ಬಿಸ್ನೆಸ್ ಮನ್ ಇವನು. ವಿಪರೀತ ದುಡ್ಡನ್ನು ಮಾಡ್ತಾನೆ, ವಿಪರೀತ ಆಸ್ತಿಯನ್ನು ಗಳಿಸ್ತಾನೆ, ವಿಪರೀತ ಯಶಸ್ಸನ್ನು ಕಾಣ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವನು ವಿದ್ಯೆ ಹತ್ತಲಿಲ್ಲ ಅಂದ್ರೂ ಚಿಂತಿಲ್ಲ, ನೂರಕ್ಕೂ ನೂರು ಇಡೀ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ. ಬಡ್ಡಿ ವ್ಯವಹಾರ ಮಾಡ್ತಾನೋ ಅಥವಾ ಏನ್ ಮಾಡ್ತಾನೋ ಗೊತ್ತಿಲ್ಲ, ಒಟ್ಟು ಯಾವುದೇ ಒಂದು ವ್ಯವಹಾರ ಮಾಡ್ತಾನೆ, ಅದರಲ್ಲಿ ಸಿಕ್ಕಾಪಟ್ಟೆ ಹಣ ಕಳಿಸ್ತಾನೆ. ಇಲ್ಲ ಅಂದ್ರೆ ಇವನು ರಿಯಲ್ ಎಸ್ಟೇಟ್ ಅಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ, ಒಳ್ಳೆ ವ್ಯವಹಾರಸ್ಥನಾಗ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಾನೆ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತಾನೆ. ದುಡ್ಡಿನ ಒಳಹರಿವು ಹೊರಹರಿವು ವಿಪರೀತ ಇರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಹೊಂದಾಣಿಕೆ ಬದುಕನ್ನು ಮಾಡ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಹೊಂದಾಣಿಕೆ ಬದುಕನ್ನು ಬದುಕ್ತಾನೆ, ಪರಿವಾರದ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತಗೊಂಡೋಗ್ತಾನೆ. ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತಾನೆ, ಆಮೇಲೆ ಬರಬರುತ್ತಾ ಎಜುಕೇಶನ್ ಹಾಳಾಗುತ್ತೆ, ಮಾತಿನಲ್ಲಿ ದಾಟಿ ಇರುವುದಿಲ್ಲ, ಮಾತಿನಲ್ಲಿ ವಚನತ್ವ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ಇದು ಎರಡನೇ ಭಾವದ ಫಲ. ಬಟ್ ವಿಚಿತ್ರ ನೋಡಿ, ಇಲ್ಲಿ ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಬಟ್ ಇಲ್ಲಿ ರಾಹು ಬಂದು ಕೂತಿದ್ದಾನೆ. ರಾಹು ಕೂಡ್ಲಿಲ್ಲ ಅಂದಿದ್ರೆ ವಿಪರೀತ ಬಹಳ ಎಜುಕೇಶನ್ ಮಾಡ್ತಿದ್ದೆ, ಹೈಲಿ ಇಂಟೆಲೆಕ್ಚುಯಲ್ ಆಗ್ತಿದ್ದ. ಹೌದು, ಬಹಳ ಇಂಟೆಲೆಕ್ಚುಯಲ್ ಆಗ್ತಿದ್ದ. ಇವನು ಬೆಟರ್ ನಾನು ಹೇಳೋದು ನಾಗ ಪ್ರತಿಷ್ಠಾಪನೆ ಮಾಡಿಸಿ, ಇದು ಗುರು ಚಾಂಡಾಲ ದೋಷ ಆಗುತ್ತೆ ಇಲ್ಲಿ.
ಗುರುಚಾಂಡಾಲ ದೋಷದವರು ಮೋಸಗಾರರಿರ್ತಾರೆ, ವಂಚನೆ ಮಾಡೋರು ಇರ್ತಾರೆ, ನಂಬಿಕೆ ದ್ರೋಹಿಗಳಿರ್ತಾರೆ, ತಂದೆಯ ವಿರೋಧಿ ಇರ್ತಾರೆ, ತಾಯಿಯ ವಿರೋಧಿ ಇರ್ತಾರೆ, ಫ್ಯಾ ತನ್ನ ಫ್ಯಾಮಿಲಿಗೆ ತಾನು ಮೋಸ ಮಾಡುವಂತ ಎಲ್ಲ ಲಕ್ಷಣಗಳು ಇವು ಕಾಣ್ತಾ ಇದ್ದಾವೆ. ಗುರು ಚಾಂಡಾಲ ದೋಷ, ಜ್ಞಾನ ಹತ್ತೋದಿಲ್ಲ, ವಿದ್ಯೆ ಹತ್ತೋದಿಲ್ಲ, ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಇವೆಲ್ಲ ಆಗಬಾರ್ದು ಅಂದ್ರೆ ನಾಗ ಪ್ರತಿಷ್ಠಾಪನೆ ಮಾಡಿ. ಹೌದು, ನಾಗ ಪ್ರತಿಷ್ಠಾಪನೆ ನಿಮ್ಮ ಮನೆಯಲ್ಲಿ ಮಾಡಿ, ದಿನಾ ಅರಿಶಿನ ಲೇಪನ ಮಾಡಿ, ಭಂಡಾರ ಲೇಪನೆ ಮಾಡಿ, ಆ ತಾ ಆ ನಾಗದೇವತೆಯನ್ನ ತಾವು ಅವನ ಪ್ರಚಂಡ ನಾಗದೇವತೆಯ ಪ್ರಚಂಡ ಕೋಪವನ್ನು ಇಳಿಸ್ಬೇಕು ನೀವು. ಅಂದಾಗಲೇ ಮಾತ್ರ ಇಲ್ಲಿ ಗುರುಚಾಂಡಾಲ ದೋಷ ನಿವಾರಣೆ ಆಗುತ್ತೆ. ದಿನಾನು ದೀಪ ಹಚ್ಚಬೇಕು. ಮತ್ತು ನಮ್ಮ ಮನೆ ಎದುರಿಗೆ ಇದೆ, ನೋಡಿದಿರಿ ಶಿವಾನಂದ ಅವರೇ, ಶಕುಂತಲಾ ಅವರೇ, ನೀವು ನೋಡಿದಿರಿ. ಆ ಕೆಲಸ ಮಾಡಲೇಬೇಕು, ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು. ನಾಗ ಪ್ರತಿಷ್ಠಾಪನೆ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಗುರು ಚಾಂಡಾಲ ದೋಷ ಕ್ಲಿಯರ್ ಆಗುತ್ತೆ. ಹಾ, ಇಲ್ಲ ಗುರು ಚಾಂಡಾಲ ದೋಷ ಅವಿದ್ಯಾವಂತನಾಗಿ ಮಾಡ್ತಾರೆ, ವಿದ್ಯೆಯಲ್ಲಿ ಮುಂದುವರಿಸಿಕೊಡೋದಿಲ್ಲ, ಸೈಡ್ ಬಿಸ್ನೆಸ್ಗೆ ಹೋಗ್ತಾನೆ. ಬಟ್ ಇಲ್ಲಿ ಗುರು ವಿಪರೀತ ರಾಜಯೋಗಕ್ಕೆ ಬಂದಿದ್ದಾನೆ. ವಿಪರೀತ ರಾಜಯೋಗ ಬಹಳ ಒಳ್ಳೇದು. ವಿಪರೀತ ರಾಜಯೋಗ ಎಕ್ಸ್ಟ್ರಾಡಿನರಿ ಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ಬ್ ಯೋಗ. ಯಾರ ಜಾತಕದಲ್ಲಿ ಗುರು ಇದು ವಿಪರೀತ ರಾಜಯೋಗ ಗೊತ್ತಾ? ಜಸ್ಟ್ ಗೆಸ್ ಇಮ್ಯಾಜಿನ್, ಹದಿನೈದು ವರ್ಷ ಒಂದು ದಶೆ ಇದ್ದೀನಿ, ಡಿವೈಡ್ ಬೈ ತ್ರೀ ಮಾಡ್ಕೊಳ್ಳಿ, ತ್ರೀ ಒನ್ ಝಾ ತ್ರೀ ಫೈವ್ ಝಾ, ಐದು ವರ್ಷ ವಿಪರೀತ ಕಷ್ಟವನ್ನು ಅನುಭವಿಸ್ತಾನೆ. ಎಷ್ಟು ಕಷ್ಟ ಅಂದರೆ ಅನ್ಲಿಮಿಟೆಡ್ ಕಷ್ಟ. ಇನ್ನು ಐದು ವರ್ಷ ಅನ್ಲಿಮಿಟೆಡ್ ರಿಲ್ಯಾಕ್ಸೇಷನ್ ಕೊಡ್ತಾನೆ. ಇನ್ನು ಐದು ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ರೀತಿ ಲಾಭ ಅಂದ್ರೆ ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಕೊಡುವುದಂದ್ರೆ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಒಂದೇ ಒಂದು ರಾಂಗ್ ಆಗಿರೋದಂದ್ರೆ ರಾಹು ಅವನ ಜೊತೆಗಿದ್ದಾನೆ. ಹಾಗಾಗಿ ಗುರುಚಾಂಡಾಲ ದೋಷ ಆಗಿದೆ. ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇ ಕರೆ, ಆದರೆ ನೂರಕ್ಕೂ ನೂರು ಲಾಭ ಆಗುತ್ತೆ. ಚಂದ್ರ ಬುಧನ ದೃಷ್ಟಿ ಇರೋದ್ರಿಂದ ಕೇಮದ್ರುಮ ದೋಷ ಆಗುವುದಿಲ್ಲ ಇಲ್ಲಿ. ಚಂದ್ರ ಅಷ್ಟಮದಲ್ಲಿರುವಾನೆ, ಇವನಿಂದನೂ ವಿಪರೀತ ರಾಜಯೋಗ. ಇಲ್ಲ ರೀ, ಇವನು ಓದ್ತಾನೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಂದು ಮಾತ್ರ ಗ್ಯಾರಂಟಿ ಕೊಡ್ತೀನಿ, ವಿಪರೀತ ಹಣ ಮಾಡ್ತಾನೆ, ವಿಪರೀತ ದುಡ್ಡನ್ನು ಗಳಿಸ್ತಾನೆ, ಬಹಳ ಯಶಸ್ವಿ ಜೀವನ ಮಾಡ್ತಾನೆ. ಹೌದು, ಆದರೆ ತಂದೆ ತಾಯಿ ವಿರೋಧಿ ಆಗ್ತಾನೆ, ಇದು ಮಾತ್ರ ಕಟ್ಟಿಟ್ಟ ಬುದ್ಧಿ. ನೋಡಿ, ಎರಡೆರಡು ವಿಪರೀತ ರಾಜಯೋಗ ಬಹಳ ದೊಡ್ಡ ರಾಜಯೋಗ ರೀ.
ಯಾರ ಜಾತಕದಲ್ಲಿ ಎರಡೆರಡು ವಿಪರೀತ ರಾಜಯೋಗ ಅವರು ಬಹಳ ಸಕ್ಸಸ್ಫುಲ್ ಹ್ಯೂಮನ್ ಬೀಯಿಂಗ್ ಇರ್ತಾರೆ. ನೋಡಿ, ಒಂದು ಜಸ್ಟ್ ಹನ್ನೆರಡು ವರ್ಷ ಇದೆ ದಶೆ ಡಿವೈಡೆಡ್ ಬೈ ತ್ರೀ ಮಾಡ್ಕೊಳ್ಳಿ, ತ್ರೀ ಒನ್ ಝಾ ತ್ರೀ ಫೋರ್ ಝಾ. ನಾಲ್ಕು ವರ್ಷ ವಿಪರೀತ ಕಷ್ಟ, ನಾಲ್ಕು ವರ್ಷ ವಿಪರೀತ ರಿಲ್ಯಾಕ್ಸೇಷನ್, ನಾಲ್ಕು ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ರೀತಿ ಲಾಭ ಅಂದರೆ ಜೀವನ ಉದ್ದಕ್ಕೂ ಗಳಿಸಬೇಕಾದ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ ನಾಲ್ಕು ವರ್ಷದಲ್ಲಿ ಪಡ್ಕೊಂಡ್ಬಿಡ್ತಾನೆ. ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ ಎನ್ನುವಂಗೆ ಈ ನಾಲ್ಕು ವರ್ಷ. ನೋಡಿ, ಇವನು ಐದನೇ ಭಾವದ ಸ್ವಾಮಿ. ಐದನೇ ಭಾವದ ಫಲ ಸಿಗಲ್ಲ ಅನ್ನಂಗಿಲ್ಲ, ಯಾಕಂದ್ರೆ ವಿಪರೀತ ರಾಜಯೋಗದಲ್ಲಿದ್ದಾನೆ. ಐದನೇ ಭಾವದ ಫಲ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತಾನೆ. ಸ್ವಲ್ಪ ಲೇಟಾಗಿ ಹುಟ್ಟು ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ, ಜ್ಞಾನವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತಾನೆ. ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ಸಾಧಿಸ್ತಾನೆ, ಸುಖ ಶಾಂತಿಯನ್ನು ಬದುಕ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತಾನೆ. ಇದು ಐದನೇ ಭಾವದ ಫಲ. ಶುಕ್ರ ಕುಜ ನೋಡಿ, ಇವನು ನಾಲ್ಕು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೇಮ ಇರುತ್ತೆ. ತಾಯಿಯನ್ನು ವಿಪರೀತ ನಂಬ್ತಾನೆ, ತಾಯಿ ಅವಳ ಮೇಲೆ ಬಹಳ ವಿಪರೀತ ಜೀವನ ಇಟ್ಟಿರ್ತಾಳೆ. ಒಳ್ಳೆ ವ್ಯವಹಾರಸ್ಥನಾಗ್ತಾನೆ, ಒಳ್ಳೆ ಬಿಸ್ನೆಸ್ ಅನ್ನು ಮಾಡ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ, ಹೈಯರ್ ಎಜುಕೇಶನ್ ಮಾಡ್ಕೋತಾನೆ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತಾನೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತಾನೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲ ಎಲ್ಲವನ್ನೂ ಖರೀದಿ ಮಾಡ್ತಾನೆ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಇವಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ದೇವರ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ಇದು ಒಂಬತ್ತನೇ ಭಾವದ ಫಲ.
ಹತ್ತನೇ ಭಾವ ನೋಡಿ, ಶುಕ್ರ ಯಾರಿವನು? ಕೇತು ಯುತಿಯಾಗಿದ್ದಾನೆ. ಮೂರು ಮತ್ತು ಹತ್ತನೇ ಭಾವದ ಸ್ವಾಮಿ ಕೇತು ಯುತಿಯಾಗಿದ್ದಾನೆ. This is most dangerous I'm telling. ಹೌದು, ಅಣ್ಣ ತಮ್ಮ ಅಕ್ಕ ತಂಗಿಯವ್ರನ್ನ ವಿರೋಧ ಮಾಡ್ಕೋತಾನೆ, ಬಹಳ ಧೈರ್ಯಶಾಲಿಯಾಗಿರ್ತಾನೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳೋ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಮೆಂಟಲಿ ವರ್ಕ್ ಮಾಡ್ತಾನೆ, ಹಾರ್ಡ್ ವರ್ಕರ್ ಅಲ್ಲ ಅಂದ್ರೆ ಸ್ಮಾರ್ಟ್ ವರ್ಕರ್ ಆಗಿರ್ತಾನೆ. ಕಾಂಪಿಟೇಷನ್ ಅಂತ ಬಂದರೆ ಯಾವುದಕ್ಕೂ ಸೋಲನ್ನು ಒಪ್ಪಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಅಷ್ಟು ಆಸಕ್ತಿ ಇರುವುದಿಲ್ಲ, ಕಲೆಯಲ್ಲೂ ಆಸಕ್ತಿ ಇರುವುದಿಲ್ಲ, ಮಾತಿನ ಮಲ್ಲ ಆಗಿರ್ತಾನೆ, ಟ್ಯಾಲೆಂಟ್ ಅಷ್ಟು ಯಾವಾಗ ಹೆಂಗೆ ಯೂಸ್ ಮಾಡೋಕು ಮಾಡ್ತಾನೆ, ಬಹಳ ಪ್ರಯತ್ನಶೀಲರಾಗಿರ್ತಾನೆ, ಕೋರ್ಟು ಕಚೇರಿ ಅಡ್ಡಾಡೋದ್ರಲ್ಲಿ ಸೋಲನ್ನು ಅನುಭವಿಸ್ತಾನೆ. ಇವನು ಮಾಡುವ ಕೆಲಸ ಇವನಿಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ಕೆಲಸದಲ್ಲಿ ಯಶಸ್ಸು ಕಾಣೋದಿಲ್ಲ. ಇವೆಲ್ಲ ಆಗ್ಬೇಕಂದ್ರೆ ರಾಹು ಕೇತು ಶಾಂತಿ ಆಗ್ಬೇಕು. ಹೌದು, ಇದು ಲಂಪಟ ದೋಷ ಅಂತ ಕರಿತೀವಿ ನಾವು ಇದನ್ನ, ಲಂಪಟ ದೋಷ. ಹನ್ನೆರಡನೇ ಭಾವದಲ್ಲಿ ಲಂಪಟ ದೋಷ ಆದರೆ ಏನಾಗುತ್ತೆ ನೋಡಿ. ಲಂಪಟ ದೋಷ ಆದರೆ ಒಂದು ಹೊನ್ನನ್ನು ಕಳ್ಕೊತಾನೆ, ಇಲ್ಲ ಮಣ್ಣನ್ನು ಕಳ್ಕೊತಾನೆ, ಇಲ್ಲ ಹೆಣ್ಣಿನಿಂದ ಮೋಸ ಆಗುತ್ತೆ, ಇಲ್ಲ ಜೂಜಾಡ್ತಾನೆ, ಇಲ್ಲ ಕೆಟ್ಟ ಚಟಗಳನ್ನ ಕಲಿತಾನೆ. ಇಷ್ಟರಲ್ಲಿ ಒಂದು ಹಾಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಇಲ್ಲಿ ನಿಮಗೆ ಮೇನ್ ಇಂಪಾರ್ಟೆಂಟು ಕೇತು ಹಾಗೂ ರಾಹು. ಇವನು ಮಾ ದೇವರ ಗುರು ಆದರೆ ಇವನು ದಾನವರ ಗುರು. ಗುರು ಬಲ ಇಲ್ಲ ಅವನಿಗೆ, ಗುರುವಿನ ಬಲ ಇಲ್ಲ. ದಯವಿಟ್ಟು ತಾವು ಮನೆ ಎದುರಿಗೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದು ಅಲ್ಲದೆ ದಯವಿಟ್ಟು ಅವನಿಗೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಬೇರೆ ಯಾವ ಗ್ರಹನೂ ಇಲ್ಲ. ಪ್ಲಸ್ ಶನಿ ಶಾಂತಿ ಮಾಡ್ಕೊಳ್ಳಿ. ಹೌದು, ಇಷ್ಟು ಮಾಡ್ಕೊಳ್ಳೋದ್ರಿಂದ ನೂರಕ್ಕೂ ನೂರು ಲಾಭ ಪಡಿತಾನೆ. ಹೌದು, ಕುಜ ನೋಡಿ ಸೀದಾ ಎರಡನೇ ಭಾವ ನೋಡ್ತಾನೆ. ಆಮೇಲೆ ಹನ್ನೊಂದರಲ್ಲಿ ಲಾಭ, ಎರಡರಲ್ಲಿ ಒಳ್ಳೆ ವ್ಯವಹಾರ, ಇದು ರಿಯಲ್ ಎಸ್ಟೇಟೇ ಮಾಡೋದು ಇವನು, ಬೇರೆ ಏನೂ ಇಲ್ಲ. ಐದರಲ್ಲಿ ಒಳ್ಳೆ ಜ್ಞಾನ ವಿದ್ಯೆ, ಆರರಲ್ಲಿ ಶತ್ರುನಾಶ. ಅದೇ ಗುರು ವಿಪರೀತ ರಾಜಯೋಗದಲ್ಲಿರುವಂಥ ಗುರು ಸೀದಾ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಎರಡನೇ ಭಾವ ನೋಡ್ತಾನೆ. ಹತ್ತರಲ್ಲಿ ಒಳ್ಳೆ ಕೆಲಸ, ಹನ್ನೆರಡರಲ್ಲಿ ವಿದೇಶಿ ಪ್ರಯಾಣ, ಎರಡರಲ್ಲಿ ಒಳ್ಳೆ ವ್ಯವಹಾರ. ಸರ್ ಒಂದೇ ಹೇಳು ಸರ್ ನಿಮಗೆ, ಗೋಮುಖ ಪ್ರಸವ.
ಗೋಮುಖ ಪ್ರಸವ, ನಾಗ ಪ್ರತಿಷ್ಠಾಪನೆ ಹಾಗೂ ಶನಿ ಶಾಂತಿ ಇಷ್ಟು ಮಾಡ್ಕೊಂಬಿಡಿ, ಮಗು ಫುಲ್ ಚೇಂಜ್ ಆಗ್ತಾನೆ, ಬಹಳ ಎತ್ತರಕ್ಕೆ ಬೆಳೀತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ದಾಂಪತ್ಯ ಹೇಗಿದೆ ನೋಡೋಣ. ಒಂದನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಸೂರ್ಯ ಆರರಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಶುಕ್ರ ಒಂಬತ್ತರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಐದರಲ್ಲಿದ್ದಾನೆ. ಇವನು ಹೆಂಡತಿಯಿಂದಲೇ ಉದ್ಧಾರ ಆಗೋದು. ಹೌದು, ಹೆಂಡತಿಯಿಂದನೇ ಉದ್ಧಾರ ಆಗೋದು ಇವನು. ಯಾವಾಗ ಅವಳು ಕಾಲಿಡ್ತಾಳೋ ಇವನು ಇಡೀ ಜೀವನವನ್ನು ಚೇಂಜ್ ಮಾಡ್ತಾಳೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಮಗು ಚಿಕ್ಕದಿದೆ, ಎಜುಕೇಶನ್ ನೋಡೋಣ. ನೋಡಿ ಇಲ್ಲಿ ಐದನೇ ಭಾವದ ಸ್ವಾಮಿ ಎಜುಕೇಶನ್ ಅಷ್ಟಮದಲ್ಲಿ ಇರೋದ್ರಿಂದ ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ಮಾಡಲ್ಲ. ಹೌದು, ಎಜುಕೇಶನ್ ನೋಡಿ ಇಲ್ಲಿ ಗುರು ಅಷ್ಟಮ, ನೀಚ ಶುಕ್ರ. ಸೊ ಇವನ್ ಗುರುಬಲ ಇಲ್ಲ, ಹಾಗಾಗಿ ಇವನು ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ಆಗೋದಿಲ್ಲ. ಬಟ್ ಜ್ಞಾನ ಬಲ ಬಹಳ ಚೆನ್ನಾಗಿದೆ, ಬುದ್ಧಿ ಬಹಳ ಚೆನ್ನಾಗಿದೆ, ಮುಂದೆ ಉದ್ಧಾರ ಆಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ದಾವೆ. ನೋಡಿ ಇಲ್ಲಿ ನಾನೇನು ಹೇಳಿದೆ ನಿಮಗೆ, ನೀಚ ಭಂಗ ಆಗಿದ್ದಾನೆ ಶುಕ್ರ ಇಲ್ಲಿ. ಇವನ ಕೆಲಸದಲ್ಲಿ ವಿಪರೀತ ವಿಪರೀತ ಅಂದ್ರೆ ವಿಪರೀತ. ಹಾ, ಶುಕ್ರ ನೀಚ ಭಂಗ ಆಗಿದ್ದಾನೆ ಹಂಡ್ರೆಡ್ ಪರ್ಸೆಂಟ್. ಬಹಳ ದುಡ್ಡು, ಹಣ, ಯಶಸ್ಸು ಕಾಣ್ತಾನೆ, ಆದರೆ ವಿದ್ಯೆಯಲ್ಲಿ ಮಾತ್ರ ಇಲ್ಲ. ಇದು ನೆನಪಿಟ್ಕೊಳ್ಳಿ, ವಿದ್ಯೆಯಲ್ಲಿ ಆಗೋದಿಲ್ಲ. ಶನಿ ದಶೆ ಈಗ ನಡೀತಾ ಇದೆ. ಸ್ವಲ್ಪ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಈ ಪೂಜೆ ಮಾಡಿಸ್ಬಿಡಿ, ಮಾಡಿಸಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಎಜುಕೇಶನ್ ಆಗುತ್ತೆ. ಎಲ್ ಎಲ್ ಬಿ ಮಾಡ್ಬೋದು ಇವನು, ಹೌದು, ಲಾ ಮಾಡ್ಬೋದು ಇವನು, ಹಂಡ್ರೆಡ್ ಪರ್ಸೆಂಟ್ ಲಾ ಮಾಡ್ತಾನೆ. ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಮಾತ್ರ ತೊಂದರೆ ಇದೆ ಇವನಿಗೆ. ಹೌದು, ಅದಾದ್ಮೇಲೆ ಅವನು ಯಶಸ್ವಿಯಾಗಿ ಓದ್ತಾನೆ. ಹೌದು, ಏನ್ ಮಾಡಬೇಕು? ಗೋಮುಖ ಪ್ರಸವ ಪೂಜೆ ಮಾಡಬೇಕು, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡಬೇಕು, ಪ್ಲಸ್ ಶನಿ ಶಾಂತಿ ಮಾಡ್ಕೋಬೇಕು, ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.